ನಾವು ಒಂದು ಮನೆ ಒಳಗೆ ಇದ್ದು ಮೂವತ್ತು ನಲವತ್ತು ವರ್ಷ ಎಂಜಾಯ್ ಮಾಡಿ, ಅವರು ಎಲ್ಲ ಮನೆ ಓನರ್ ಅಮೇರಿಕಕ್ಕೆ ಹೋಗಿರ್ತಾರೆ, ನಿಮ್ಮದು ಒಳ್ಳೆಯ ಗುಣ ನೋಡಿ ನೀವೇ ಇಟ್ಕೊಂಡಿರಿ, ನಮಗೇನು ಬಾಡಿಗೆ ಬೇಡ, ನೀವು ಆರಾಮಿರ್ರಿ ಅಂತ. ಒಂದು fine day after thirty years ಅವ್ರು ಫೋರ್ ಬಾಡ್ ನಾಳೆ ಬೆಳಗ್ಗೆ ಬರ್ತೀವಿ ಅಂದರೆ ಅಷ್ಟು ಕಷ್ಟ ರೀ ಆ ಮನೆ ಬಿಡೋದು.
ಹ್ಞೂ ಹ್ಞೂ
ಹಾಗೆ ದೇವರು ಇಂಥ ಮನೆ ಈ ಜೀವನಕ್ಕೆ ಕೊಟ್ಟಿದ್ದಾನೆ, ಯಾವತ್ತೂ ಬಾಡಿಗೆ ಕೇಳಲಿಲ್ಲ, ಏನೂ ಕೇಳಲಿಲ್ಲ. ಸಣ್ಣ ಪುಟ್ಟ ಈ ಬಾಡಿ ಒಳಗೆ ರಿಪೇರಿ ಆಗಬೇಕಾದ್ರೆ ಲ್ಯಾಕ್ಸ್ ಟುಗೆದರ್ ಖರ್ಚಾಗತ್ತೆ. ಇಂಥ ಬಾಡಿ ಒಳಗಿರುವ ಎಲ್ಲ ಐಟಮ್ಸ್ನೂ ದೇವರು ಒಂದೇ ಒಂದು ರೂಪಾಯಿ ಫೀಸ್ ತೊಗೊಳ್ಳದೆ ಫ್ರೀಯಾಗಿ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಎಲ್ಲದಕ್ಕೂ ಸ್ಟೆಪ್ನಿ ಕೊಟ್ಟಿದ್ದಾನೆ. ಒಂದು ಹೋದರೆ ಒಂದಿರಲಿ ಅಂತ, ಒಂದು ಕಿವಿ ಹೋದರೆ ಒಂದು ಕಿವಿ, ಒಂದು ಕಣ್ಣು ಹೋದರೆ ಒಂದು ಕಣ್ಣು, ಒಂದು ಕಿಡ್ನಿ ಹೋದರೆ ಇನ್ನೊಂದು ಕಿಡ್ನಿ, ಒಂದು ಕೈ ಹೋದರೆ ಇನ್ನೊಂದು ಕೈ, ಈ ಥರ ಕೊಡೋರು ಯಾರಿದ್ದಾರೆ? ಮೂಗಿನ ಹೊರಳೆ ಎರಡು ಕೊಟ್ಟಿದ್ದಾನೆ.
ಎರಡು ಕೊಟ್ಟಿದ್ದು.
ಏನಾದ್ರು ಒಂದೇ ಕೊಟ್ಟು ಅದು ಕಟ್ಕೊಂಡ್ಬಿಟ್ರೆ ಎಷ್ಟು ಪ್ರಾಬ್ಲಮ್. ಬೆಳಗ್ಗೆ ಬೆಳಗ್ಗೆ ಒಂದೊಂದ್ಸತಿ ಫ್ಯಾನು ಎ ಸಿ ಎಲ್ಲ ಹಾಕ್ಕೊಂಡು ಮೂಗು ಕಟ್ಟಿಬಿಟ್ರೆ ಹೇಳಲಿಕ್ಕಾಗಲ್ಲ.
ಅಲ್ಲ, ಅದು ಮುಚ್ಕೊಂಡ್ರೆ ಬಾಯಿಂದನಾದರೂ ಉಸಿರಾಡ್ತು
ಯಾ ಉಸಿರಾಡು, ಏನೋ ಒಂದು ವ್ಯವಸ್ಥೆ. ದೇವರ ಅದ್ಭುತ ವ್ಯವಸ್ಥೆಯಲ್ಲಿ ಯಾವುದಕ್ಕೂ ಅವನು ಫೀಸೇ ತಗೊಳ್ಳಿಲ್ಲ. ನಾವು ಫ್ರೀಯಾಗಿದ್ದ ಅಭ್ಯಾಸ ಆಗೋಗ್ಬಿಟ್ಟಿದೆ. ಒನ್ ಫೈನ್ ಡೇ ಯಮದೂತರು ಬಂದು, ಅಣಯ ಇದು ನಿಂದಲ್ಲ, ತಾನಲ್ಲ, ತನ್ನದಲ್ಲ.
ಅನ್ನೋದಲ್ಲ.